ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ HARANAYAKA. ನಾವು ಇವತ್ತು ಹಂಪಿಲಿದ್ದೀವಿ. ಹಂಪಿಯಲ್ಲಿ ಒಂದು ಆಕರ್ಷಣೆ ಒಂದು ಆಕರ್ಷಕವಾದಂಥ ಒಂದು ಕಾರ್ಯಕ್ರಮ ಅಂದರೆ ಅದು ಧ್ವನಿ ಮತ್ತು ಬೆಳಕು ಕಾರ್ಯಕ್ರಮ. ಅದಕ್ಕೆ ನಾವು ಇವತ್ತು ನಮ್ಮ ಸ್ನೇಹಿತರ ಜೊತೆಗೆ ಬಂದಿದ್ದೀವಿ. ಈ ಒಂದು ಇಡೀ ಹಂಪಿ ಉತ್ಸವದಲ್ಲಿ ಒಂದು ನೈಜ ಇತಿಹಾಸವನ್ನು ತೋರಿಸ್ತಕ್ಕಂಥ ಕಾರ್ಯಕ್ರಮ ಅಂದರೆ ಇದು ಒಂದೇ ಮಾತ್ರ. ಯಾಕಂದರೆ ಕೇವಲ ವಿಜಯನಗರ ಪ್ರಾರಂಭ ಅಂದ ಕೂಡಲೇ ನಮಗೆ ಅಕ್ಕಬುಕ್ಕರ ಆದಿಯಾಗಿ ಮುಂದೆ ತೋರಿಸ್ಕೊಂಡು ಹೋಗ್ತಾರೆ. ಆದರೆ ಈ ಕಾರ್ಯಕ್ರಮದಲ್ಲಿ ಗಂಡುಗಲಿ ಕುಮಾರರಾಮನ ಆದಿಯಾಗಿ ಏನೆಲ್ಲ ನಡೀತು ಆ ಘಟನೆಗಳು ಅನ್ನೋದನ್ನು ಸಾಕ್ಷೀಕರಿಸಿ, ಹಾಗೆ ಕುಮಾರರಾಮನ ಸಂಪತ್ತಿನಿಂದನೇ ವಿಜಯನಗರ ಸಾಮ್ರಾಜ್ಯ ಹುಟ್ಟಿತು ಅನ್ನೋದಕ್ಕೆ ಇಲ್ಲಿ ಸಾಕ್ಷ್ಯವನ್ನು ಒದಗಿಸ್ತಾರೆ. ಹಾಗಾಗಿ ಇದು ಇತಿಹಾಸಕ್ಕೆ ಬಹಳಷ್ಟು ನಮಗೆ ಮಹತ್ವದ ಕಾರ್ಯಕ್ರಮ ಇದಾಗುತ್ತೆ. ಹಾಗಾಗಿ ನಾವು ನಾವೆಲ್ಲರೂ ಬಂದಿದ್ದೀವಿ. ನಾನು ಕೂಡ ಈ ನನ್ನ ಯೂಟ್ಯೂಬ್ನಲ್ಲಿ ನಿಮ್ಮ ಈ ವಿಡಿಯೋನ ಹಾಕ್ತೀನಿ, ನೀವು ಕೂಡ ನೋಡಿ ಹಾಗೂ ಕುಮಾರರಾಮನ ನೈಜ ಇತಿಹಾಸವನ್ನು ತಿಳ್ರಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಗುಡಿ ಗೋಪುರ ಮಂದಿರವೆಲ್ಲ ಪುಡಿ ಪುಡಿಯಾಯಿತು. ನಾಡ ಜನರ ಮನೆ ಮಾರು ಮಾನ ಹಾಳಾಯಿತು. ಅರಾಜಕತೆಯೇ ಎಲ್ಲೆಡೆ ತಾಂಡವವಾಡಿತು. ಊರೂರಲ್ಲಿ ಮಸಣದ ಕಳೆಯೇ ತುಂಬಿ ಹೋಯಿತು.
ಓರಂಗಲ್ಲಿನ ರಾಜರು ಮುಳುಗಿದರು, ದೋರ ಸಮುದ್ರದ ಹೊಯ್ಸಳರೂ ನಶಿಸಿದರು. ಮರೆಯಾದರು ಆ ಮಧುರೆಯ ಪಾಂಡ್ಯರು, ಸೆರೆ ಸಿಕ್ಕರೋ ದೇವಗಿರಿಯ ಒಡೆಯರು.
ಸಜ್ಜನರಿಗೆ ಬಾಳಿಲ್ಲ, ದುರ್ಜನರದ ಬಲವೆಲ್ಲ. ಸಜ್ಜನರಿಗೆ ಬಾಳಿಲ್ಲ, ದುರ್ಜನರದ ಬಲವೆಲ್ಲ. ಎತ್ತೆತ್ತಲು ಕತ್ತಲು, ನಿರಾಶೆಯೇ ಸುತ್ತಲೂ. ಎತ್ತೆತ್ತಲು ಕತ್ತಲು, ನಿರಾಶೆಯೇ ಸುತ್ತಲೂ. ಆ ಕತ್ತಲಲ್ಲಿ ಮತ್ತೆ ಮೂಡಿದರು, ಮತ್ತೆ ಮೂಡಿದರು ಸೂರ್ಯಚಂದ್ರರು ವಿಜಯನಗರದ ಹರಿಹರ ಬುಕ್ಕರು.
ಮೂಡಿದರು. ಹರಿಹರ ಬುಕ್ಕರು.
ಅಜೇಯ ರಾಜ್ಯವ ಮತ್ತೆ ಕಟ್ಟಿದರು, ಅಜೇಯ ರಾಜ್ಯವ ಮತ್ತೆ ಕಟ್ಟಿದರು,
ಮತ್ತೆ ಕಟ್ಟಿದರು. ಮತ್ತೆ ಕಟ್ಟಿದರು.
ಹೊಸ ರಾಜ್ಯದ ಸಸಿ ನೆಟ್ಟು ಬಿಸಿನೆತ್ತರ ನೀರು ಕೊಟ್ಟು,
ಹೊಸ ರಾಜ್ಯದ ಸಸಿ ನೆಟ್ಟು ಬಿಸಿನೆತ್ತರ ನೀರು ಕೊಟ್ಟು,
ಯಶದ ಕವಚವ ತೊಟ್ಟು ನೊಸಲಲ್ಲಿ ವಿಜಯದ ಬೊಟ್ಟು.
ಯಶದ ಕವಚವ ತೊಟ್ಟು ನೊಸಲಲ್ಲಿ ವಿಜಯದ ಬೊಟ್ಟು.
ಈ ಯವನರನ್ನ ಹಿಂದಕ್ಕೆ ಕಟ್ಟಿ ರಾಜ್ಯ ಕಟ್ಟಬಹುದು. ನಮ್ಮ ಮಂದಿಗ ನಮ್ಮ ಸೈನ್ಯಕ್ಕ ಕೊಡಕ್ ಹಣ ಇಲ್ವಲ್ಲ, ಕೂಳಿಲ್ಲದ ಖಡ್ಗ ಹೆಂಗ ಹಿಡಿತಾರ?
ರೊಕ್ಕ ಏನಾರ ಸಿಕ್ಕರ ಕುಮಾರರಾಮನ ಮರಣಕ್ಕೆ ಸೇಡು ತೀರಿಸಬಹುದು. ಹೇ ವೀರ ಕುಮಾರರಾಮ, ಹೇ ವೀರ ಕಂಪಿಲರಾಯ, ನಿಮ್ಮ ಹೋರಾಟ ಅರ್ಧಕ್ಕೆ ನಿಂತು ಹೋತಲ್ಲ.
ರೂಪದಲ್ಲಿ ರಾಮ, ಭೀಮ ರೂಪದಲ್ಲಿ ರಾಮ, ಕೋಪದಲ್ಲಿ ಬಲ ಭೀಮ, ಶಾಪದಲ್ಲಿ ಪರಶುರಾಮ. ಬಾಪು ಬಾಪು ಕುಮಾರ ರಾಮ, ಬಾಪು ಬಾಪು ಕುಮಾರ ರಾಮ.
ಬಚಾವ್ ಬಚಾವ್ ರಾಜ್ಕುಮಾರ್, ರಾಜ್ಕುಮಾರ್, ಹಮ್ಕೋ ಬಚಾವ್.
ಮೇಲೇಳು.
ನನ್ನನ್ನು ಬಚಾವ್ ಮಾಡುತ್ತೇನೆಂದು ಮಾತು ಕೊಟ್ಟರೆ ಹೇಳುತ್ತೇನೆ, ಇಲ್ಲವಾದರೆ ಇಲ್ಲೇ ಇಲ್ಲೇ ಪ್ರಾಣ ಬಿಡುತ್ತೇನೆ.
ಪ್ರಾಣ ಬಿಡ್ಬೇಡಯ್ಯ ನಮ್ಮ ರಾಜ್ಯದಲ್ಲಿ. ಏಳು ಏಳು, ಓ ಕಾಪಾಡುತ್ತೇನೆ, ಏಳು.
ಇಲ್ಲ ಹುಜೂರ್, ದಿಲ್ಲಿ ಸುಲ್ತಾನ ನನ್ನನ್ನು ಬೆನ್ನು ಹತ್ತಿದ್ದಾನೆ, ನನ್ನನ್ನು ಕೊಲ್ಲುತ್ತಾನೆ. ತಾವೇ ನನ್ನನ್ನು ಬಚಾವ್ ಮಾಡಬೇಕು. ಬಚಾವ್ ಮಾಡುತ್ತೇನೆಂದು ಆಣೆ, ಕಸಂ ಕಸಂ ಖಾನ ಹುಜೂರ್.
ಏಳಯ್ಯ ಏಳಯ್ಯ ಏಳಯ್ಯ, ಅದಕ್ಕೆ ಕಸಂ ಆಣೆ ಗೀಣೆ ಯಾಕೆ? ದಿಲ್ಲಿಯ ಸುಲ್ತಾನನೇ ಆಗಲಿ ಯಮನೇ ಆಗಲಿ ಅವನಿಂದ ರಕ್ಷಿಸುತ್ತೇನೆ, ಏಳು.
ನಾನು ಅಲಾವುದ್ದೀನ್ ಗುರ್ಸಾಫ್, ಗುರ್ಸಾಫ್ ಅನ್ನಿ. ನಮ್ಮ ಸುಲ್ತಾನರು ಏನೋ ಗೈರ್ಸಮಜಾಗಿ ನನ್ನನ್ನ ಕತ್ಲು ಮಾಡಲು ಹೇಳಿದರು. ನಾನು ತಪ್ಪು ಮಾಡಿಲ್ಲ ಅಂತ ಬೇಡಿಕೊಂಡೆ. ಮಾನಾನಹಿ, ನನ್ನ ಮಾತು ಕೇಳಲಿಲ್ಲ. ನನ್ನ ಹಿಡಿದು ಕತ್ಲು ಮಾಡಲು ಫೌಜ್ ಬಂದಿದೆ. ನೀವೇ ನೀವೇ ಬಚಾವ್ ಮಾಡಬೇಕು ಹುಜೂರ್, ನೀವೇ ಬಚಾವ್ ಮಾಡಬೇಕು.
ಹ್ಮ್ ಮಂತ್ರಿಗಳೇ, ಇವರಿಗೆ ವಿಶ್ರಾಂತಿಗೆ ಏರ್ಪಾಡು ಮಾಡಿ. ಆಮೇಲೆ ಇವರನ್ನು ದೂರ ಸಮುದ್ರಕ್ಕೆ ಹೊಯ್ಸಳ ರಾಯರಲ್ಲಿಗೆ ಕಳುಹಿಸಿ. ದೆಹಲಿಯ ಫೌಜ್ ಬಂದರೆ ನೋಡಿಕೊಳ್ಳೋಣ.
ರಾಮನಾಥರಿಗೆ ಎರಗಿದ್ದೇನೆ.
ಬರಮ, ಏನು ಸಮಾಚಾರ?
ದೆಹಲಿಯ ಭಾರೀ ದಂಡು ಬಂದಿದೆ. ನಮ್ಮ ರಾಜ್ಯಕ್ಕೆ ಬಂದು ಆಶ್ರಯ ಪಡೆದ ಗುರ್ಸಾಫ್ ಎಂಬ ದ್ರೋಹಿಯನ್ನು ಬಿಡುಗಡೆ ಮಾಡುವುದಿಲ್ಲವೆಂದು ತಾವು ಹೇಳಿದ್ದೀರಿ. ಅದಕ್ಕೆ ತಮ್ಮನ್ನು ಶಿಕ್ಷಿಸಲು ದೆಹಲಿಯ ಸುಲ್ತಾನ ಭಾರೀ ದಂಡು ಕಳಿಸಿದ್ದಾನಂತೆ.
ಏನು, ನಮ್ಮನ್ನು ಶಿಕ್ಷಿಸುವರೆ? ವಾಹ್, <laughs> ದೆಹಲಿಯ ದಂಡು ನಮ್ಮನ್ನು ಶಿಕ್ಷಿಸುವುದೇ? <laughs> ಅವರಿಗೆ ಅವರಿಗೆ ನಮ್ಮ ಖಡ್ಗದ ರುಚಿ ತೋರಲು ಇದೇ ಸಕಾಲ. ಕಂಪಿಲದ ವೀರರ ಬಾಹುಬಲ ತೋರಲು ಇದು ಸುಸಂಧಿ.
ಯುವರಾಜರೇ, ದುಡುಕು ತರವಲ್ಲವೆಂದು ನನ್ನ ಅರಿಕೆ. ಈ ದೆಹಲಿಯ ಸೇನೆ ಎರಡು ಬಾರಿ ದೇವಗಿರಿಯ ಭಾರೀ ಕೋಟೆ ಗೆದ್ದಿದೆ, ಯಾದವರಾಜರನ್ನು ಸೋಲಿಸಿದೆ.
ಅಂದರೆ ನಾವು ಸೋಲುತ್ತೇವೆಂದು ತಮ್ಮ ಅಭಿಪ್ರಾಯವೇ ಮಂತ್ರಿಗಳೇ? ಸಾವಿಗೆ ಸಾವಿಗೆ ನಾವು ಅಂಜುತ್ತೇವೆಯೇ?
ಅಂಜುವ ಪ್ರಶ್ನೆಯಲ್ಲ, ಆದರೆ ಒಬ್ಬ ಕ್ಷುಲ್ಲಕ ಯವನನಿಗೆ ಆಶ್ರಯವಿತ್ತು ನಾವು ಇಡೀ ರಾಜ್ಯಕ್ಕೆ ಅಪಾಯ ತರುವುದೇ?
ಶರಣಾಗತನಿಗೆ ಅವನು ಯವನನೇ ಆಗಲಿ ಕ್ಷುಲ್ಲಕನೇ ಆಗಲಿ ರಕ್ಷಣೆ ನೀಡುವುದು ಕ್ಷತ್ರಿಯ ಧರ್ಮ. ನಾನು ಬಾಲಕನಿದ್ದಾಗ ನನಗೆ ಹೇಳಿದ್ದು ಕಲಿಸಿದ್ದು. ಗುರ್ಸಾಫನನ್ನು ನಾವು ಬಿಟ್ಟು ಕೊಡೆವು. ನಾವು ಕ್ಷತ್ರಿಯ ಧರ್ಮ ಪಾಲಿಸುವೆವು. ಮುಂದಿಟ್ಟ ಹೆಜ್ಜೆ ಹಿಂದೆ ಸರಿಯದು, ಕೊಟ್ಟ ಮಾತು ಮುರಿಯದು. ನಾವು ವಿಜಯಶಾಲಿಗಳಾಗಬೇಕೆಂದು ಹರಸಿಯ ಮಾತೇನು.
ಕೋಪದಲ್ಲಿ ಬಲ ಭೀಮ ರೂಪದಲ್ಲಿ ರಾಮ, ಕೋಪದಲ್ಲಿ ಬಲ ಭೀಮ ಕೋಪದಲ್ಲಿ ಪರಶುರಾಮ, ಬಾಪು ಬಾಪು ಕುಮಾರ ರಾಮ, ಬಾಪು ಬಾಪು ಕುಮಾರ ರಾಮ. ಕೊಂಡಗಳ ಚೆಂಡಾಡಿ ಗಂಟಾಗಿ ಸಾಗಲು, ಕೊಂಡಗಳ ಚೆಂಡಾಡಿ ಗಂಟಾಗಿ ಸಾಗಲು, ಕಂಡಲ್ಲಿ ಓಡಿತೋ ದೆಹಲಿ ಸೇನೆ, ಕಂಡಲ್ಲಿ ಓಡಿತೋ ದೆಹಲಿ ಸೇನೆ.
वो तो शैतान जैसा है. ಈ ಕೋಮರಾಮ ಶೈತಾನ ಹಾಗೆ ಇದ್ದಾನೆ. ಇವನನ್ನು ಹೇಗೆ ಸೋಲಿಸಬೇಕು?
ಭಾವನ್, ಸೂಫಿ ಸರ್ಮಸ್ತ್ ಪೀರ್ ಬರ್ತಿದ್ದಾರೆ.
ಯಾ ಅಲ್ಲಾ, ಪೀರರನ್ನು ಅಲ್ಲಾನೇ ಕಳಿಸಿರಬೇಕು. ಆಯಿಯೇ ಜನಾಬ್, ತಶರೀಫ್ ರಖಿಯೇ, ಫರ್ಮಾಯಿಯೇ.
ಸರ್ನೋಬತ್ ಮಲ್ಲಿಕ್ ಜಾನ್ ಸಾಬ್, ಕೋಮಾರಾಮನ ಯುದ್ಧದಲ್ಲಿ ತಾವು ಸೋತಿರಂತೆ.
ಹಾ.
ಈ ನನ್ನ ಮಗಳು ಅವನನ್ನು ಸೋಲಿಸುವುದಾಗಿ ದೆಹಲಿಯ ನಮ್ಮ ಸುಲ್ತಾನರ ಮುಂದೆ ಖಸಂ ಖಾಕೆ ಮಾತು ಕೊಟ್ಟು ಇಲ್ಲಿಗೆ ಬಂದಿದ್ದಾಳೆ.
ಆದರೆ ಜನಾಬ್, ಅವನು ಕೋಮರರಾಮ ಶೈತಾನನ ಹಾಗೆ ಇದ್ದಾನೆ. ಅವನನ್ನು ಈ ಹೆಂಗಸು
इस शैतान को खत्म करना मुझ पे छोड़ो जनाब. ನನ್ನ ನೋಡಿದ ಕೂಡಲೇ ಆತ ಹತ್ಯಾರ್ ಕೆಳಗಿಡ್ತಾನೆ.
ಮಲ್ಲಿಕ್ ಸಾಬ್, ನನ್ನ ಮಗಳು ಶೂರಳು, ಅವಳಲ್ಲಿ ನಂಬಿಕೆ ಇಡಿ. ಅಲ್ಲಾಹ್ ಆಪ್ಕಾ ಭಲಾ ಕರೆ.
ನಾನು ತೀರಾ ಚಿಂತೆಯಲ್ಲಿದ್ದೆ. ಅಲ್ಲಾನೇ ನಿಮ್ಮನ್ನು ಕಳಿಸಿದ್ದಾನೆ. ಆಗಲಿ, ತಾವೆಂದಂತೆ ಆಗಲಿ.
ಶತ್ರು ಸೈನ್ಯ ಸೇನಾನಿ ಗಂಡಸಲ್ಲ, ಗಂಡು ವೇಷದ ಹೆಣ್ಣು. ಅವಳು ಮಾತಂಗಿ ಎಂಬ ಹೆಂಗಸು.
ಏನು ಆಶ್ಚರ್ಯ, ಹೆಂಗಸು!
ಈ ವೀರಕುಮಾರ ರಾಮ ಒಂದು ಹೆಣ್ಣನ್ನು ಕೊಲ್ಲುವುದೇ? ಛೇ!
ಆದ ದೆಹಲಿಯ ಯವನ ಅಧಿಕಾರಿಗೆ ಆಶ್ರಯ ನೀಡಿ ಕುಮಾರ ರಾಮ ಪ್ರಾಣತ್ಯಾಗ ಮಾಡಿದ, ಕ್ಷಾತ್ರ ಧರ್ಮ ಪಾಲಿಸಿದ. ದೆಹಲಿಯ ಸೇನೆ ಹಳೇಬೀಡು ಮಧುರೆಯವರೆಗೆ ಸಾಗಿ ಎಲ್ಲ ರಾಜ್ಯಗಳನ್ನು ನಾಶ ಮಾಡಿತು.
ಈಗ ನಾವು ಅತಂತ್ರರು.
ಕಂಪಿಲದ ಸೈನಿಕರೆಲ್ಲ ಈಗಲೂ ಇದ್ದಾರೆ, ಊರೂರಲ್ಲಿ ಚದುರಿದ್ದಾರೆ. ಹೊಯ್ಸಳರ ಕಂಪಿಲರಾಯರ ಬೀಗರಾದ ನೀವಿರಲು ನಾವು ಅತಂತ್ರರಲ್ಲ, ನೀವೇಕೆ ಸುಮ್ಮನಿದ್ದೀರಿ ಅನ್ನುತ್ತಾರೆ. ಈ ಕುಮಾರರಾಮನಾಥರ ಸಾವಿಗೆ ನೀವು ಸೇಡು ತೀರಿಸುವುದಿಲ್ಲವೇ ಅನ್ನುತ್ತಾರೆ. ನಾವೇನನ್ನೋಣ ಅಣ್ಣಾಜಿ?
ಎಲ್ಲ ತಪಸ್ವಿಗಳಿಗೂ ನಮೋ ನಮಃ. ಎಂಥ ಪುಣ್ಯ ಸಂಗಮವಿದು! ಯತಿತ್ರಯರಾದ ತಮ್ಮ ದರ್ಶನದಿಂದ ಪುನೀತನಾದೆ. ಅಪೂರ್ವ ಸಂಗಮ, ಅಪೂರ್ವ ಸಂಗಮ.
ಪರರ ಆಕ್ರಮಣದ ದಾವಾನಲ ದಿಕ್ಕು ದಿಕ್ಕುಗಳನ್ನು ಸುಡುತ್ತಿರಲಾಗಿ ಎಲ್ಲ ರೀತಿಯ ಸಂಗಮಗಳು ಅನಿವಾರ್ಯ. ಎಲ್ಲ ಮಠಾಧಿಪತಿಗಳು ಸಕಲ ಜಾತಿ ಧರ್ಮದವರ ಮಹಾಸಂಗಮದಿಂದ ಈ ಕಿಚ್ಚನ್ನು ಆರಿಸಬೇಕಾಗಿದೆ ಹರಿಹರರಾಯರೇ.
ಇದೇ ಉದ್ದೇಶದಿಂದ ಸಂಗಮಪುತ್ರರಾದ ನಿಮ್ಮ ನಾಯಕತ್ವಕ್ಕೆ ಆಹ್ವಾನ ನೀಡಿದ್ದೇವೆ.
ನಾನೊಬ್ಬ ಯಃಕಶ್ಚಿತ್ ಸೇನಾನಿ. ನನ್ನ ಸೋದರರ ಜೊತೆ ನಿರ್ಗತಿಕನಾಗಿ ಕಾಡು ಮೇಡು ಸುತ್ತುತ್ತಿದ್ದೇನೆ. ಪರಕೀಯರ ಆಕ್ರಮಣದ ದಾವಾನಲ ತಡೆಯುವ ಆ ಸಂಘ ಶಕ್ತಿ ಮಹಾಸಂಗಮ ಎಲ್ಲಿಂದ ಬಂದಿತು?
ಹರಿಹರರಾಯರೇ, ನೀವು ಆ ಧರ್ಮವೀರ ಕುಮಾರರಾಮನ ಜೊತೆಗಾರರು, ಹೊಯ್ಸಳ ಸಂಬಂಧಿಗಳಾಗಿದ್ದವರು. ಈಗಾದ ಸೋಲುಗಳಿಂದ ಎದೆಗೆಡಬೇಡಿ. ವಿರೂಪಾಕ್ಷನ ಕೃಪೆಯಿಂದ ನಿಮಗೆ ಗೆಲುವಾಗುವುದು.
ಸಾಗು. ಮಣ್ಣೆತ್ತಿ ಮೈಲಾರದ ಗುರುಗಳು ನೆರವು ನೀಡುವ ಭರವಸೆ ನೀಡಿದ್ದಾರೆ. ಹತ್ತು ಸಾವಿರ ಹೊನ್ನು ಪಡೆದು ಹೋಗು, ಜಯಶಾಲಿಯಾಗಿ ಬಾ.
ಅಪ್ಪಣೆ ಅಣ್ಣಾಜಿ.
ಕಂಪಣ್ಣ, ನೀನು ತೆಂಕಣ ಮುಳುವಾಯಿ ಮುಳುಬಾಗಿಲಿಗೆ ಹೋಗು. ಹೊಯ್ಸಳ ದೇಶದ ಮೂಡಲ ಭಾಗ ವಶಪಡಿಸಿಕೋ. ಇನ್ನೂರು ಅಶ್ವದಳ ಜೊತೆಗೆ ತೆಗೆದುಕೋ.
ಅಪ್ಪಣೆ ಅಣ್ಣಾಜಿ. ಆದರೆ ನನ್ನ ಸಂಗಡ ತಮ್ಮ ಅಳಿಯಂದಿರಾದ ಬಲ್ಲಪ್ಪ ದಂಡನಾಯಕರನ್ನು ಕಳಿಸಿದರೆ ಒಳಿತು. ಅವರು ಹೊಯ್ಸಳರ ಹತ್ತಿರದ ಸಂಬಂಧಿಗಳಲ್ಲವೇ?
ಹಾಗೇ ಆಗಲಿ. ಬುಕ್ಕಣ್ಣ ದ್ವಾರ ಸಮುದ್ರಕ್ಕೆ ಹೋಗಲಿ. ಎಲ್ಲೇ ಹೋದರೂ ನಾವು ಮಾಡುವುದು ರಣಧೀರ ಕುಮಾರ ರಾಮನಾಥನ ಕಾರ್ಯ. ಅವನು ಮುಗಿಸಲಾಗದ್ದನ್ನು ನಾವು ಮುಗಿಸಲು ಬಂದಿದ್ದೇವೆ ಎಂದು ಹೇಳಿ. ನಾವೆಲ್ಲ ವಿರೂಪಾಕ್ಷನ ಅಡಿಯಾಳುಗಳು. ಧರ್ಮ ನೀತಿ ಬಿಡದಿರಿ. ಗೆದ್ದ ನಾಡುಗಳಲ್ಲಿ ಕೊಳ್ಳೆ ಸುಲಿಗೆಗಳಿಗೆ ಎಡೆಕೊಡಬೇಡಿ.
ನಡೆದಿದೆ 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 ನಿರಂತರ ನಡೆದಿದೆ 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 ನಿರಂತರ ನಡೆದಿದೆ. ನಮ್ಮಯ ನಾಡಿನ ಹೆಮ್ಮೆಯ ಸಮರ, ಕನ್ನಡ ಕಲಿಗಳ ವೀರ ಸಮರ. ನಮ್ಮಯ ನಾಡಿನ ಹೆಮ್ಮೆಯ ಸಮರ, ಕನ್ನಡ ಕಲಿಗಳ ವೀರ ಸಮರ. ನಡೆದಿದೆ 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 ನಿರಂತರ ನಡೆದಿದೆ. ಸ್ವದೇಶಿ ಜನರ ಹುರಿದುಂಬಿಸಿದ, ವಿದೇಶಿ ಜನರ ಛೇಡಿಸಿದ, ಕನ್ನಡ ಮಣ್ಣಿನ ಕ್ಷಾತ್ರ ತೇಜದ ಸತ್ಯವ ತೋರುವ ರಾಮರಾಜ್ಯದ ಹೆಜ್ಜದ ಶೂರರ ನೆಚ್ಚಿನ ಸಮರ, ಹೆಮ್ಮೆಯ ನೆಲದ ನಿಷ್ಠೆಯ ಸಮರ, ಹೆಜ್ಜದ ಶೂರರ ನೆಚ್ಚಿನ ಸಮರ, ಹೆಮ್ಮೆಯ ನೆಲದ ನಿಷ್ಠೆಯ ಸಮರ ನಡೆದಿದೆ ನಡೆದಿದೆ ನಡೆದಿದೆ. ಪರಕೀಯ ಶಕ್ತಿಯ ಬಗ್ಗು ಬಡಿವ ನಮ್ಮ ಇಚ್ಛಾಶಕ್ತಿಯ ದೂರ್ಮಡಿ ತೋರುವ, ಈ ನೆಲದ ಪ್ರಭುವ ಎತ್ತಿ ಹಿಡಿಯುವ, ಅನ್ಯರ ಆಕ್ರಮಣ ವಿರೋಧಿಸುವ ಸ್ವಾಭಿಮಾನದ ನಿಜ ಧರ್ಮ ಸಮರ ನಾಡ ಮೆರೆಸುವ.
ಜಯಗಳಿಸಿ ಶಾಂತಿ ಸ್ಥಾಪಿಸಿದ ಮೇಲೆ ವಿಜಯನಗರದಲ್ಲಿ ಹರಿಹರ ರಾಯರಿಗೆ ಪಟ್ಟ ನಿಶ್ಚಯವಾಯಿತು. ಪಟ್ಟಕ್ಕೆ ಮುಂಚೆ ಅವರು ತಮ್ಮ ಸೋದರರ ಜೊತೆ ಶೃಂಗೇರಿಗೆ ಹೋದರು.
या कुन्देयान्विता या वीणावरदण्डमण्डितकरा या श्वेतपद्मासना या ब्रह्माच्युतशङ्करप्रभृतिभिः देवैः सदा पूजिता सा मां पातु सरस्वती भगवती निःशेषजा।
ಹೊಯ್ಸಳ ಸಾಮ್ರಾಜ್ಯದ ಮಹಾರಾಣಿಯವರು.
ನಮ್ಮ ಪತಿ ಬಲ್ಲಾಳರಾಯರು ಮಧುರೆಯಲ್ಲಿ ಶತ್ರುಗಳ ವಂಚನೆಯಿಂದ ನಿಧನರಾದರು. ಅವರ ಪುತ್ರ ವೀರ ವಿರೂಪಾಕ್ಷ ಬಲ್ಲಾಳರು ಕೆಲವೇ ದಿನಗಳ ಹಿಂದೆ ಮೃತರಾದರು.
ಓ,
ಈಗ ನಮ್ಮ ಬೀಗರೇ ಆದ ಹರಿಹರ ರಾಯರು ಬಿದ್ದು ಹೋದ ರಾಜದಂಡ ಎತ್ತಿ ಹಿಡಿಯಲಿದ್ದಾರೆಂದು ಪರಮಾನಂದವಾಯಿತು. ಪಡುಗಡಲ ಕರಾವಳಿಯಿಂದ ಅವರಿಗೆ ಬೆಂಬಲ ನೀಡುತ್ತೇವೆ. ಹರಿಹರ ರಾಯರ ದಾನಪತ್ರ ಬರೆದ ಶಿಲೆಯಲ್ಲೇ ನಮ್ಮ ದಾನಪತ್ರವೂ ಲಿಖಿತವಾಗಲಿ.
ಕಂಪಿಲ ರಾಜ್ಯದಂತೆ ಹೊಯ್ಸಳ ರಾಜ್ಯದ ಬೆಂಬಲ ಕೂಡ ವಿಜಯನಗರ ಸಾಮ್ರಾಜ್ಯಕ್ಕೆ ಸಂದಂತಾಯಿತು. ಎಲ್ಲವೂ ಭುವನೇಶ್ವರಿಯ ವಿರೂಪಾಕ್ಷನ ಕೃಪೆ.
ಚೈತ್ರ ರಾಜ ಪರಮೇಶ್ವರ, ಪೂರ್ವ ಪಶ್ಚಿಮ ದಕ್ಷಿಣ ಸಮುದ್ರಾಧೀಶ್ವರ, ಹರಿರಾಯ ವಿಭಾಡ, ಮೂರು ರಾಯರ ಗಂಡ, ಭಾಷೆಗೆ ತಪ್ಪುವ ರಾಯರ ಗಂಡ, ಹರಿರಾಯ ಗಜಗಂಡ ಭೇರುಂಡ, ವಿರೂಪಾಕ್ಷ ಪಾದ ಪದ್ಮಾಂಡ, ವಿಜಯನಗರ ಮಹಾಮಂಡಲೇಶ್ವರ, ಬಹುಪರ ಬಹುಪರ
ॐ स्वस्ति न इन्द्रो वृद्धश्रवाः, स्वस्ति नः पूषा विश्ववेदाः, स्वस्ति नस्तार्क्ष्यो अरिष्टनेमिः, स्वस्ति नो बृहस्पतिर्दधातु। सुमुहूर्ताः सावधानाः, सुलग्नाः सावधानाः। ॐ तदेव लग्नं सुदिनं तदेव ताराबलं चन्द्रबलं तदेव विद्याबलं दैवबलं तदेव लक्ष्मीपते तेऽङ्घ्रियुगं स्मरामि। ॐ ध्रुवन्ते राजा वरुणो ध्रुवं देवो बृहस्पतिः ध्रुवन्त इन्द्रश्चाग्निश्च राष्ट्रं धारयतां ध्रुवम्। ಕಿರೀಟಧಾರಣಮೂರ್ತ ಸುಮುಹೂರ್ತೋऽಸ್ತ್ವಿತಿ ಭವಂತೋ ಬ್ರುವಂತೋ ಸುಮುಹೂರ್ತೋऽಸ್ತು.
ನ ದಂಡೋಸ್ಮಿ, ನ ದಂಡೋಸ್ಮಿ.
ಧರ್ಮದಂಡ್ಯೋಸಿ, ಧರ್ಮದಂಡ್ಯೋಸಿ, ಧರ್ಮದಂಡ್ಯೋಸಿ. ರಾಜ, ನೀನು ಇಡೀ ದೇಶದ ದಂಡಾಧಿಕಾರಿ ನಿಜ. ಆದರೆ ನಿನಗೆ ದಂಡವಿಲ್ಲ, ನಿನ್ನನ್ನು ದಂಡಿಸುವವರಿಲ್ಲ ಎನ್ನಬೇಡ. ಧರ್ಮದ ದಂಡ ನಿನ್ನ ಮೇಲಿದೆ. ಧರ್ಮದಂಡ ನಿನ್ನನ್ನು ನಿಯಂತ್ರಿಸುತ್ತದೆ. ಧರ್ಮದಂಡಕ್ಕೆ ನೀನು ಒಳಗಾದರೆ ಪ್ರಜೆಗಳನ್ನು ದಂಡಿಸಬಲ್ಲೆ. ತಿಳಿಯಿತೆ?
ಒಪ್ಪಿದೆ ಮಹಾಸ್ವಾಮಿ.
ಇಂದಿನಿಂದ ಹಂಪೆಯ ರಾಜಧಾನಿ ವಿಜಯನಗರವೆನಿಸುವುದು. ವಿರೂಪಾಕ್ಷನೇ ಇದರ ರಾಜ. ಹರಿಹರ ರಾಯರು ಆ ವಿರೂಪಾಕ್ಷರ ಮಂಡಲೇಶ್ವರರು. ಇಂದು ರಾಜ್ಯದಲ್ಲಿ ಮುಸುಕಿದ ಕತ್ತಲು ದೂರವಾಯಿತು. ಯವನರ ದಾಳಿಯ ಪ್ರವಾಹಕ್ಕೆ ತಡೆಯಾಯಿತು. ಅರಾಜಕತೆ ದೂರವಾಯಿತು. ಹಂಪೆಯರಸ ವಿರೂಪಾಕ್ಷರಾಯರಿಗೆ, ಮಹಾಮಂಡಲೇಶ್ವರ ಹರಿಹರರಾಯರಿಗೆ.